ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಮ್ಮ ಈ ಹೊಸ ಸಂಚಿಕೆಯಲ್ಲಿ ನಾವು ಬಹಳಷ್ಟು ಜನರಿಗೆ ಗೊಂದಲ ಮೂಡಿಸುವ ಎರಡು ಪ್ರಮುಖ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ: ಅಟೆಸ್ಟೇಷನ್ ಮತ್ತು ಅಪಾಸ್ಟಲ್. ನೀವು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಪ್ರಯಾಣಿಸುವಾಗ, ಅಲ್ಲಿ ವ್ಯಾಸಂಗ ಮಾಡುವಾಗ ಅಥವಾ ಉದ್ಯೋಗ ಮಾಡುವಾಗ ಈ ಪ್ರಕ್ರಿಯೆಗಳು ಬಹಳ ಮುಖ್ಯವಾಗುತ್ತವೆ. ಹಾಗಾದರೆ ಬನ್ನಿ, ಈ ಎರಡರ ನಡುವಿನ ವ್ಯತ್ಯಾಸಗಳೇನು ಮತ್ತು ಅವು ಯಾಕೆ ಅಷ್ಟೊಂದು ಮುಖ್ಯ ಎಂದು ಸರಳವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಅಟೆಸ್ಟೇಷನ್ ಎಂದರೇನು ಎಂದು ನೋಡೋಣ. ನೀವು ಭಾರತದಲ್ಲಿ ಒಂದು ಶಾಲೆಯಲ್ಲೋ ಅಥವಾ ಕಾಲೇಜಿನಲ್ಲೋ ವ್ಯಾಸಂಗ ಮಾಡಿದ್ದೀರಿ ಎಂದುಕೊಳ್ಳಿ. ನಿಮಗೆ ಒಂದು ಪ್ರಮಾಣಪತ್ರ ಸಿಗುತ್ತೆ. ಈ ಪ್ರಮಾಣಪತ್ರವನ್ನು ನೀವು ಭಾರತದ ಹೊರಗಿನ ಯಾವುದೋ ದೇಶದಲ್ಲಿ ತೋರಿಸಬೇಕಾದ ಸಂದರ್ಭ ಬರಬಹುದು. ಉದಾಹರಣೆಗೆ, ನೀವು ಅಮೆರಿಕಾದಲ್ಲಿ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಬಹುದು ಅಥವಾ ಆಸ್ಟ್ರೇಲಿಯಾದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಬಯಸಬಹುದು. ಆಗ ಆ ದೇಶದವರು ಈ ಪ್ರಮಾಣಪತ್ರ ನಿಜವಾದದ್ದು ಹೌದೋ ಅಲ್ಲವೋ ಎಂದು ಖಚಿತಪಡಿಸಿಕೊಳ್ಳಲು ಬಯಸ್ತಾರೆ. ಇಂತಹ ಸಮಯದಲ್ಲಿ ನಿಮ್ಮ ದಾಖಲೆಯ ಸಿಂಧುತ್ವವನ್ನು ದೃಢೀಕರಿಸುವ ಪ್ರಕ್ರಿಯೆಯೇ ದೃಢೀಕರಣ. ಇದು ಒಂದು ರೀತಿಯಲ್ಲಿ ನಿಮ್ಮ ದಾಖಲೆ ಅಸಲಿಯಾಗಿದೆ ಮತ್ತು ಅದನ್ನು ನೀಡಿದ ಸಂಸ್ಥೆ ನಿಜವಾದದ್ದು ಎಂದು ಬೇರೆ ದೇಶಕ್ಕೆ ತಿಳಿಸುವ ವಿಧಾನ. ಈ ಪ್ರಕ್ರಿಯೆಯಲ್ಲಿ ಸಾಮಾನ್ಯವಾಗಿ ಹಲವು ಹಂತಗಳಿರುತ್ತವೆ. ಮೊದಲಿಗೆ, ನೀವು ನೋಟರಿ ಬಳಿ ಹೋಗಿ ನಿಮ್ಮ ದಾಖಲೆಯನ್ನು ದೃಢೀಕರಿಸಬೇಕು. ನಂತರ, ಅದು ರಾಜ್ಯ ಮಟ್ಟದ ಸರ್ಕಾರಿ ಅಧಿಕಾರಿಗಳಿಂದ ದೃಢೀಕರಣಗೊಳ್ಳುತ್ತೆ. ಆಮೇಲೆ, ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮಾ ಕೂಡ ಅದನ್ನು ಪರಿಶೀಲಿಸಿ ದೃಢೀಕರಿಸುತ್ತೆ. ಕೊನೆಯದಾಗಿ, ನೀವು ಯಾವ ದೇಶಕ್ಕೆ ಹೋಗಲು ಬಯಸುತ್ತೀರೋ ಆ ದೇಶದ ರಾಯಭಾರ ಕಚೇರಿ, ಎಂಬಸಿ ಅಥವಾ ಕಾನ್ಸುಲೇಟ್ನಲ್ಲಿ ನಿಮ್ಮ ದಾಖಲೆಯನ್ನು ತೋರಿಸಿ ಅಲ್ಲಿಂದಲೂ ದೃಢೀಕರಣ ಪಡೆಯಬೇಕಾಗುತ್ತೆ. ಹೀಗೆ, ದೃಢೀಕರಣ ಪ್ರಕ್ರಿಯೆಯು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಮತ್ತು ಇದರಲ್ಲಿ ಹಲವು ಹಂತಗಳಿರುತ್ತವೆ. ಮುಖ್ಯವಾಗಿ, ಹೇಗ್ ಕನ್ವೆನ್ಷನ್ಗೆ ಸಹಿ ಹಾಕಿರದ ದೇಶಗಳಿಗೆ ಈ ಪ್ರಕ್ರಿಯೆ ಅನ್ವಯಿಸುತ್ತದೆ ಎಂಬುದನ್ನು ನೆನಪಿಡಿ. ಈಗ ನಾವು ಅಪಾಸ್ಟಲ್ ಎಂದರೇನು ಎಂದು ತಿಳಿಯೋಣ. ಅಪಾಸ್ಟಿಲ್ ಕೂಡ ಒಂದು ರೀತಿಯ ದೃಢೀಕರಣ ಪ್ರಕ್ರಿಯೆಯೇ. ಆದರೆ ಇದು ಹೇಗ್ ಕನ್ವೆನ್ಷನ್ಗೆ ಸಹಿ ಹಾಕಿರುವ ದೇಶಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಹೇಗ್ ಕನ್ವೆನ್ಷನ್ ಎಂಬುದು ಬೇರೆ ಬೇರೆ ದೇಶಗಳ ನಡುವೆ ದಾಖಲೆಗಳ ಕಾನೂನುಬದ್ಧಗೊಳಿಸುವ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಮಾಡಲಾದ ಒಂದು ಒಪ್ಪಂದ. ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಈ ಕನ್ವೆನ್ಷನ್ನಲ್ಲಿ ತೊಂಬತ್ತೆರಡು ಸದಸ್ಯರಿದ್ದಾರೆ. ಇದರಲ್ಲಿ ತೊಂಬತ್ತೊಂದು ರಾಷ್ಟ್ರಗಳು ಮತ್ತು ಯುರೋಪಿಯನ್ ಒಕ್ಕೂಟ ಸೇರಿವೆ. ಈ ಒಪ್ಪಂದಕ್ಕೆ ಸಹಿ ಹಾಕಿರುವ ದೇಶಗಳಲ್ಲಿ ನಿಮ್ಮ ದಾಖಲೆಗಳನ್ನು ಬಳಸಲು ಅಪಾಸ್ಟಿಲ್ ಬಹಳ ಸುಲಭವಾದ ಮಾರ್ಗ. ಅಪಾಸ್ಟಿಲ್ ಪ್ರಕ್ರಿಯೆಯಲ್ಲಿ ಸಾಮಾನ್ಯವಾಗಿ ಒಂದೇ ಒಂದು ಹಂತ ಇರುತ್ತದೆ. ಹೇಗ್ ಕನ್ವೆನ್ಷನ್ ಸದಸ್ಯ ರಾಷ್ಟ್ರಗಳಲ್ಲಿ ಆ ದೇಶದ ಗೊತ್ತುಪಡಿಸಿದ ಪ್ರಾಧಿಕಾರವು ನಿಮ್ಮ ದಾಖಲೆಗೆ ಒಂದು ವಿಶೇಷವಾದ ಪ್ರಮಾಣಪತ್ರವನ್ನು ಲಗತ್ತಿಸುತ್ತದೆ. ಈ ಪ್ರಮಾಣಪತ್ರವೇ ಅಪಾಸ್ಟಿಲ್. ಈ ಪ್ರಮಾಣಪತ್ರವು ನಿಮ್ಮ ದಾಖಲೆಯ ಮೂಲವನ್ನು ಮತ್ತು ಅದರ ಮೇಲೆ ಸಹಿ ಮಾಡಿದವರ ಅಧಿಕಾರವನ್ನು ದೃಢೀಕರಿಸುತ್ತದೆ.
ಒಮ್ಮೆ ನಿಮ್ಮ ದಾಖಲೆಗೆ ಅಪಾಸ್ಟಿಲ್ ಲಗತ್ತಿಸಿದರೆ, ಹೇಗ್ ಕನ್ವೆನ್ಷನ್ನ ಎಲ್ಲಾ ಸದಸ್ಯ ರಾಷ್ಟ್ರಗಳು ಅದನ್ನು ಕಾನೂನುಬದ್ಧವಾಗಿ ಗುರುತಿಸುತ್ತವೆ. ಇದರರ್ಥ, ನೀವು ಭಾರತದಿಂದ ಅಮೆರಿಕಾಕ್ಕೆ, ಅಮೆರಿಕಾ ಹೇಗ್ ಕನ್ವೆನ್ಷನ್ನ ಸದಸ್ಯ, ಹೋಗುತ್ತಿದ್ದರೆ ಮತ್ತು ನಿಮ್ಮ ಶಾಲಾ ಪ್ರಮಾಣಪತ್ರಕ್ಕೆ ಅಪಾಸ್ಟಿಲ್ ಮಾಡಿಸಿದ್ದರೆ, ಅಮೆರಿಕಾದಲ್ಲಿ ಅದನ್ನು ಮತ್ತೆ ಯಾವುದೇ ರಾಯಭಾರ ಕಚೇರಿಯಿಂದ ದೃಢೀಕರಿಸುವ ಅಗತ್ಯವಿರುವುದಿಲ್ಲ. ಅಪಾಸ್ಟಿಲ್ ಒಂದೇ ಅಲ್ಲಿ ಮಾನ್ಯವಾಗುತ್ತದೆ. ಈಗ ನಾವು ದೃಢೀಕರಣ ಮತ್ತು ಅಪಾಸ್ಟಿಲ್ ನಡುವಿನ ಮುಖ್ಯ ವ್ಯತ್ಯಾಸಗಳನ್ನು ನೋಡೋಣ. ಅಟೆಸ್ಟೇಷನ್ ಮುಖ್ಯವಾಗಿ ಹೇಗ್ ಕನ್ವೆನ್ಷನ್ ಸದಸ್ಯರಲ್ಲದ ದೇಶಗಳಿಗೆ ಅನ್ವಯಿಸುತ್ತದೆ. ನೋಟರಿ, ರಾಜ್ಯ ಸರ್ಕಾರ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಮಾ ಮತ್ತು ರಾಯಭಾರಿ ಕಚೇರಿಯಿಂದ ಹೀಗೆ ಬಹು ಹಂತಗಳನ್ನು ಒಳಗೊಂಡಿರುತ್ತದೆ. ಯಾವ ದೇಶಕ್ಕಾಗಿ ಮಾಡಲಾಗಿದೆಯೋ ಆ ದೇಶದಲ್ಲಿ ಮಾತ್ರ ಗುರುತಿಸಲಾಗುತ್ತದೆ. ಹೆಚ್ಚು ಸಮಯ ಮತ್ತು ವೆಚ್ಚವಾಗಬಹುದು. ಅಪಾಸ್ಟಲ್ ಹೇಗ್ ಕನ್ವೆನ್ಷನ್ನ ಸದಸ್ಯ ರಾಷ್ಟ್ರಗಳಲ್ಲಿ ಬಳಸಲಾಗುತ್ತದೆ. ದಾಖಲೆ ನೀಡಿದ ದೇಶದ ಗೊತ್ತುಪಡಿಸಿದ ಪ್ರಾಧಿಕಾರದಿಂದ ಅಪಾಸ್ಟಿಲ್ ಪ್ರಮಾಣಪತ್ರ ಲಗತ್ತಿಸುವುದು ಸೇರಿದಂತೆ ಸಾಮಾನ್ಯವಾಗಿ ಒಂದು ಹಂತವನ್ನು ಹೊಂದಿರುತ್ತದೆ. ಹೇಗ್ ಕನ್ವೆನ್ಷನ್ನ ಎಲ್ಲಾ ಸದಸ್ಯ ರಾಷ್ಟ್ರಗಳು ಗುರುತಿಸುತ್ತವೆ. ಕಡಿಮೆ ಸಮಯ ಮತ್ತು ವೆಚ್ಚವಾಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ನೀವು ಯಾವ ದೇಶಕ್ಕೆ ಹೋಗಲು ಬಯಸುತ್ತೀರಿ ಎಂಬುದು ಬಹಳ ಮುಖ್ಯ. ಆ ದೇಶವು ಹೇಗ್ ಕನ್ವೆನ್ಷನ್ನ ಸದಸ್ಯ ರಾಷ್ಟ್ರವಾಗಿದ್ದರೆ, ಅಪಾಸ್ಟಿಲ್ ಪ್ರಕ್ರಿಯೆಯು ನಿಮಗೆ ಹೆಚ್ಚು ಸುಲಭ ಮತ್ತು ಅನುಕೂಲಕರವಾಗಿರುತ್ತದೆ. ಒಂದು ವೇಳೆ ಆ ದೇಶವು ಹೇಗ್ ಕನ್ವೆನ್ಷನ್ನ ಸದಸ್ಯನಲ್ಲದಿದ್ದರೆ, ನೀವು ದೃಢೀಕರಣದ ಕಠಿಣ ಪ್ರಕ್ರಿಯೆಯನ್ನು ಅನುಸರಿಸಬೇಕಾಗುತ್ತದೆ. ಹೇಗ್ ಕನ್ವೆನ್ಷನ್ ಎಂದರೇನು ಎಂಬುದರ ಬಗ್ಗೆ ಸಣ್ಣ ವಿವರಣೆ ಈ ಕೆಳಕಂಡಂತೆ ಇದೆ. ಹೇಗ್ ಕನ್ವೆನ್ಷನ್ ನೆದರ್ಲ್ಯಾಂಡ್ನ ಹೇಗ್ನಲ್ಲಿ ರಚಿಸಲಾದ ಅಂತಾರಾಷ್ಟ್ರೀಯ ಒಪ್ಪಂದಗಳ ಸರಣಿ. ಇದು ಖಾಸಗಿ ಅಂತಾರಾಷ್ಟ್ರೀಯ ಕಾನೂನಿನ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿದೆ. ಯುದ್ಧದ ನಿಯಮಗಳಿಗೆ ಸಂಬಂಧಿಸಿದ ಹೇಗ್ ಕನ್ವೆನ್ಷನ್ಗಳು ಒಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮತ್ತು ಒಂದು ಸಾವಿರದ ಒಂಬೈನೂರ ಏಳು ಮತ್ತು ಖಾಸಗಿ ಅಂತಾರಾಷ್ಟ್ರೀಯ ಕಾನೂನಿಗೆ ಸಂಬಂಧಿಸಿದ ಹೇಗ್ ಕನ್ವೆನ್ಷನ್ಗಳು ಎಂದು ಮುಖ್ಯವಾಗಿ ಎರಡು ವಿಧಗಳಿವೆ. ಖಾಸಗಿ ಅಂತಾರಾಷ್ಟ್ರೀಯ ಕಾನೂನಿಗೆ ಸಂಬಂಧಿಸಿದ ಕನ್ವೆನ್ಷನ್ಗಳಲ್ಲಿ ವಿದೇಶಿ ಸಾರ್ವಜನಿಕ ದಾಖಲೆಗಳ ಕಾನೂನುಬದ್ಧಗೊಳಿಸುವಿಕೆಯ ಅಗತ್ಯವನ್ನು ರದ್ದುಪಡಿಸುವ ಕನ್ವೆನ್ಷನ್ ಒಂದು ಸಾವಿರದ ಒಂಬೈನೂರ ಅರವತ್ತೊಂದು ಬಹಳ ಮುಖ್ಯವಾದದ್ದು. ಇದನ್ನೇ ಅಪಾಸ್ಟಿಲ್ ಕನ್ವೆನ್ಷನ್ ಎಂದು ಕರೆಯಲಾಗುತ್ತದೆ. ಈ ಕನ್ವೆನ್ಷನ್ನ ಮುಖ್ಯ ಉದ್ದೇಶವು ಹೇಗ್ ಕನ್ವೆನ್ಷನ್ ಸದಸ್ಯ ರಾಷ್ಟ್ರವೊಂದರಲ್ಲಿ ನೀಡಲಾದ ಸಾರ್ವಜನಿಕ ದಾಖಲೆಗಳನ್ನು ಮತ್ತೊಂದು ಸದಸ್ಯ ರಾಷ್ಟ್ರದಲ್ಲಿ ಬಳಸಲು ಅವುಗಳ ಕಾನೂನುಬದ್ಧಗೊಳಿಸುವ ಪ್ರಕ್ರಿಯೆಯನ್ನು ಸರಳಗೊಳಿಸುವುದು. ಭಾರತವು ಎರಡು ಸಾವಿರದ ಐದರಿಂದ ಈ ಅಪಾಸ್ಟಿಲ್ ಕನ್ವೆನ್ಷನ್ನ ಸದಸ್ಯ ರಾಷ್ಟ್ರವಾಗಿದೆ. ಈಗ ಅಟೆಸ್ಟೇಷನ್ ಮತ್ತು ಅಪಾಸ್ಟಲ್ ಬಗ್ಗೆ ನಿಮಗೆ ಒಂದು ಸ್ಪಷ್ಟವಾದ ಚಿತ್ರಣ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ದಾಖಲೆಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಳಸುವಾಗ ಈ ಮಾಹಿತಿಯು ನಿಮಗೆ ಸಹಾಯ ಮಾಡುತ್ತದೆ. ನಿಮಗೆ ಈ ವಿಷಯದ ಬಗ್ಗೆ ಇನ್ನೂ ಯಾವುದೇ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.